Nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವಂತಹ ಪಂಡಿತ dinesh guruji ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ಗುರುಜಿ ಅವರಿಂದ ಆಗಸ್ಟ್ ಹನ್ನೊಂದನೇ ತಾರೀಕು ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. ಹಾಗಾಗಿ ಇವತ್ತು ಆ ಕ್ಲಾಸಸ್ ಅಲ್ಲಿ ಏನೆಲ್ಲ ಹೇಳ್ಕೊಡ್ತೀವಿ ಅಂತ ಬ್ರೀಫ್ ಆಗಿ ಅದ್ರ ಬಗ್ಗೆ ಹೇಳೋಕೆ ಫ್ರೀ ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡಿದ್ರು. ಆ ಸಾಕಷ್ಟು ಜನರು ಕೂಡ ಸೇರಿದ್ದಾರೆ. ಇನ್ನು ಇವತ್ತು ಕೂಡ ಜಾಯ್ನ್ ಆಗಬೇಕು ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ಆದ್ರೆ ಕ್ಲಾಸಸ್ಗಳೆಲ್ಲ ಫುಲ್ ಆಗಿದೆ, ಏನು ಸೀಟ್ಸ್ಗಳಿತ್ತು ಅವರೆಲ್ಲ ಕೂಡ ಫಿಲ್ ಆಗಿದೆ. ಹಾಗಾಗಿ ಇನ್ನೂ ಕೂಡ ಹೆಚ್ಚಿನ ಜನಕ್ಕೆ ಆಸಕ್ತಿ ಇರೋದ್ರಿಂದ ಮುಂದಿನ ಶನಿವಾರ ಅಂದ್ರೆ ಜುಲೈ ಹತ್ತೊಂಬತ್ತನೇ ತಾರೀಕು ಮತ್ತೊಂದು ಫ್ರೀ ಕ್ಲಾಸಸ್ ಕೂಡ ನಡೀತಾ ಇರುತ್ತೆ. ಆಗ ಖಂಡಿತ ನೀವೆಲ್ಲ ಮತ್ತೆ ಜಾಯ್ನ್ ಆಗ್ಬೋದು. ಈಗ ಯಾರೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅನ್ಕೊಂಡಿದ್ದೀರಾ, ಖಂಡಿತ ಇನ್ನೊಂದು ಆಪರ್ಚುನಿಟಿ ಅಂತಾನೆ ನಿಮಗೆ ಹೇಳ್ಬೋದು. ಮತ್ತೆ ಮುಂದಿನ ವಾರ ಹತ್ತೊಂಬತ್ತನೇ ತಾರೀಕು ಫ್ರೀ ಕ್ಲಾಸಸ್ ಇರುತ್ತೆ. ನೀವು ಆಗಸ್ಟ್ ಹನ್ನೊಂದನೇ ಕ್ಲಾಸಲ್ಲಿ ಹನ್ನೊಂದನೇ ತಾರೀಕು ಕ್ಲಾಸಸ್ ಅಲ್ಲಿ ಏನೆಲ್ಲ ಕಲಿಬೋದು ಹದಿನೈದು ದಿನದಲ್ಲಿ ಅನ್ನೋದನ್ನ ಈ ಕ್ಲಾಸಸ್ ಅಲ್ಲಿ ಹೇಳ್ಕೊಡ್ತಾರೆ. ಇನ್ನು ಗುರುಜಿ, ಇವಾಗ ಕ್ಲಾಸಸ್ಗಳಿಗೆ ತುಂಬಾ ಜನ ಜಾಯ್ನ್ ಆಗಿದ್ದಾರೆ ಅಂತ ಹೇಳಿದ್ರಿ ಅಲ್ಲ, ಸೊ ಇದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಆಸಕ್ತಿ ಇದೆ ಜ್ಯೋತಿಷವನ್ನ ಕಲಿಯೋದಕ್ಕೆ ಅಂತ ಹೇಳಿ. ಏನ್ ಹೇಳ್ತೀರಾ?
ಯಾಕಂದರೆ ನಾವು ಬರೀ ಫೈವ್ ಹಂಡ್ರೆಡ್ ಮಾತ್ರನೇ ತೊಗೊಳ್ಬೋದು, ಲಿಮಿಟ್ ಇದೆ ಝೂಮಲ್ಲಿ.
ಹಾ ಹ್ಮ್
ನಾವು ಇದು ಪೇಯ್ಡ್ ಆದರೂ ಕೂಡ ಅದು ಸೆವೆನ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಬರುತ್ತೆ.
ಹ್ಮ್
ಆಲ್ರೆಡಿ ಏಯ್ಟ್ ಹಂಡ್ರೆಡ್ ಇದ್ದಾರೆ.
ಓಕೆ.
ಸೊ ಏಯ್ಟ್ ಹಂಡ್ರೆಡ್ ಇದ್ದಾಗ ಅಲ್ಲಿ ನಮಗೆ ಮುನ್ನೂರಕ್ಕೆ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, but eight hundred cut off ಮಾಡಿದ್ದೀವಿ.
ಹ್ಮ್
ಅದಕ್ಕೆ ಇವತ್ತು ಯಾರೂ ಜಾಯ್ನ್ ಆಗೋಕ್ಕಾಗಲ್ಲ ಒಂದು.
ಹ್ಮ್
ಮತ್ತು ಇನ್ನೊಂದು ಆಗಸ್ಟ್ ಹನ್ನೊಂದು ಇರೋದ್ರಿಂದ ಇನ್ನು ನಮಗೆ ಮೂರು ವಾರ ಸಿಗುತ್ತೆ, ಮೂರು ಶನಿವಾರಗಳು ಸಿಗುತ್ತೆ.
ಹೌದು.
ಸೊ ಯಾರಿಗೆ ಜ್ಯೋತಿಷದ ಬಗ್ಗೆ ಆಸಕ್ತಿ ಇದೆ, ಯಾರು ಮಹಿಳೆಯರಿಗೆ ಆಸಕ್ತಿ ಇರುತ್ತೆ, ಪುರುಷ ಪುರುಷರಿಗೆ ಆಸಕ್ತಿ ಇರುತ್ತೆ, ಮತ್ತು ಜಾಬಲ್ಲಿ ಹೋಗೋ ಹುಡುಗರಿಗೆ ಹುಡುಗಿರಿಗೆ ಯಾರಿಗೆ ಆಸಕ್ತಿ ಇರುತ್ತೋ, ನಿಮಗೆ ಕಾನ್ಫಿಡೆನ್ಸ್ ಬರೋಕ್ಕೇ ನಾವು ಏನು ಮಾಡ್ತೀವಿ, ಪ್ರತಿ ಶನಿವಾರ ಎಂಟು ಗಂಟೆಗೆ ನಾವು ಏನೆಲ್ಲ ಹೇಳ್ಕೊಡ್ತೀವಿ, ಯಾವ ರೀತಿ ಫಾರ್ಮ್ಯಾಟ್ ಇರುತ್ತೆ, ಏನೇನು ಪಿ ಡಿ ಎಫ್ ಕೊಡ್ತೀವಿ, ಯಾವ ಥರ ಇರುತ್ತೆ ನಮ್ಮ ಆ್ಯಪು, ಡೀಟೇಲಾಗಿ ಅವ್ರು ಪ್ರಶ್ನೆ ಕೇಳ್ಬೋದು, ಕ್ವಶನ್ಸ್ ಕೇಳ್ಬೋದು, ಕ್ವಶನ್ ಆನ್ಸರ್ ಸೆಷನ್ ಥರ ಒಂದು ಇದು ಹೇಗೆ ನಮಗೆ ಇದನ್ನು ಉಪಯೋಗ ಮಾಡ್ಕೋಬೋದು ಅನ್ನೋ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ ಸೆಷನ್ಸ್ ಥರ ಥರ ಕ್ಲಿಯರ್ ಆಗಿರುತ್ತೆ.
ಹ್ಮ್
ಅವ್ರು ಅದರಿಂದ ವೈಯಕ್ತಿಕವಾಗೂ ಉಪಯೋಗಿಸ್ಬೋದು, ಹಾಗೇ ಅವರು ಒಂದು ಒಂದು ಈ ಸೆಕೆಂಡ್ರಿ ಇನ್ಕಮ್ ಅಂತ ಕರೀತಾರೆ, ಆ ಸೆಕೆಂಡ್ರಿ ಇನ್ಕಮ್ ಆಗಿ ಅವ್ರು ಯೂಸ್ ಮಾಡ್ಕೋಬೋದು, ಅಥವಾ ಅವ್ರ ಕುಟುಂಬ ನೋಡ್ಕೊಳತಕ್ಕಂಥ ಒಂದು ವಿಚಾರ, ಅಥವಾ ತುಂಬ ಜನ ಅವ್ರದ್ದೇ ಜಾತಕ ನೋಡ್ಕೋಬೇಕು ಸರ್, ನಾವೇ ಬಾಧೆ ಆಗಿದ್ದೀವಿ ಲೈಫಲ್ಲಿ, ನಮ್ಮಲ್ಲಿ ಆ ಒಂದು ಯೋಗ ಇದೆಯೋ ಇಲ್ವೋ, ಅಥವಾ ನಮಗೆ ಆ ಸಮಸ್ಯೆ ಸದಿ ಸರಿದೂಗುತ್ತೋ ಇಲ್ವೋ ಅಂತ ನೋಡ್ಕೊಳ್ಳೋಕ್ಕೆ ಖಂಡಿತ ಇದು ಹೆಲ್ಪ್ ಆಗುತ್ತೆ.
ಹ್ಮ್
ಆ ಕಾರಣಕ್ಕೆ ನಾವು ಈ ಉಚಿತ ಕಾರ್ಯಾಗಾರ ಅಂತ ಮಾಡಿದ್ದೀವಿ. ಅಂದರೆ ಇದರಲ್ಲಿ ಟೂ ಅವರ್ಸು ಒಂದು ಬೇಸಿಕ್ಕಾಗಿ ನಿಮಗೆ ಅಸ್ಟ್ರಾಲಜಿ ಅಂದರೆ ಏನು, ಎಷ್ಟು ಸಿಂಪಲ್ ಆಗಿದೆ, ಇದನ್ನು ಇದು ಹತ್ತು ವರ್ಷ ಓದೋದು, ಇಪ್ಪತ್ತು ವರ್ಷ ಓದೋದೆಲ್ಲ ನಿಮಗೆ ಬೂಟಾಟಿಕೆಯ ವಿಚಾರಗಳನ್ನು ಎಲ್ಲ ಡೀಟೇಲಾಗಿ ಹೇಳಿ, ಇದು ಹತ್ತು ವರ್ಷ ಬೇಕು ಇಪ್ಪತ್ತು ವರ್ಷ ಬೇಕು ಅಂತ ಹೇಳಿ ಹೇಗೆ ಜನಗಳನ್ನ ಒಂದು ರೀತಿಯ ತಪ್ಪು ದಾರಿಗೆ ಎಳೆದಿದ್ದಾರೆ. ಸೊ ಹತ್ತು ವರ್ಷ ಇಪ್ಪತ್ತು ವರ್ಷ ಏನೂ ಬೇಕಾಗಿಲ್ಲ, ನೀವಾಗ ನೀವೇ ಓದಿದ್ರೂ ಕೂಡ ಎರಡು ವರ್ಷ ಸಾಕು.
ಹ್ಮ್
ಇಂಟರ್ನೆಟ್ಟಲ್ಲಿ ಹೋಗ್ಬಿಟ್ಟು so what is astrology, how many planets are there, how many nakshatras are there, what is lagna ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ನಿಮಗೆ ಒಂದು ಎರಡು ವರ್ಷ ಇಂಟರ್ನೆಟ್ನ ಸರ್ಫ್ ಮಾಡ್ತಾ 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 ಆಲ್ಮೋಸ್ಟ್ ಒಂದು ಮುಕ್ಕಾಲು ಗೊತ್ತಾಗ್ಬಿಡುತ್ತೆ ಎರಡು ವರ್ಷದಲ್ಲಿ.
ಹ್ಮ್ ಓಕೆ ಹಾಂ
ಇನ್ನು ಹತ್ತು ವರ್ಷ ಬೇಕಾಗೇ ಇಲ್ಲ ಅಲ್ವಾ?
ಹೌದು.
ಆಮೇಲೆ ಈ ನಮ್ಮ ಕಾಂಪೌಂಡ್ರುಗಳು ಸುಳ್ಳು ಹೇಳ್ತಾರಲ್ಲ, ಆ ದೋಷ ಈ ದೋಷ, ಅದನ್ನು ಹೇಳೋಕ್ಕೆ ಐದು ದಿವಸ ಸಾಕು ಅರ್ಥ ಮಾಡ್ಕೊಳ್ಳೋಕ್ಕೆ.
ಹ್ಮ್
ಸೊ ಮೂಲತಃ ಮೊದಲು ಅವ್ರಿಗೆ ಸರ್ಪದೋಷ ತಗೊಳ್ತಾರೆ, ಹಾವಿನ ದೋಷ, ಅದು ರಾಹು ಕೇತುಗಳ ಮಧ್ಯದಲ್ಲಿ ಎಲ್ಲ ಗ್ರಹಗಳು ಬಂದರೆ ಸರ್ಪದೋಷ.
ಹ್ಮ್ ಹ್ಮ್
ಒಂದು ವಿಚಾರ ಕಾಂಪೌಂಡ್ರಿಗೆ ಗೊತ್ತಿಲ್ಲ, ಅದೇ ಥರ ಇರ್ತಕ್ಕಂಥವ್ರು ಕೋಟ್ಯಾಧೀಶರು ಇದ್ದಾರೆ, ಯಾವುದು ಬಾಧೆ ಇಲ್ಲ.
ಹ್ಮ್ ಹಾಂ
ಅದೇ ಕಾಂಬಿನೇಷನ್ ಇರ್ತಕ್ಕಂಥವ್ರಿಗೆ ಸಮಸ್ಯೆ ಇರ್ತಕ್ಕಂಥವ್ರು ಇದ್ದಾರೆ, ಅದೇ ಪ್ರಾಬ್ಲಮ್ ಇರ್ತಕ್ಕಂಥವ್ರಿಗೆ ಮದುವೆ ಆಗಿಲ್ದಿರೋರು ಇದ್ದಾರೆ. ಅದೇ ಕಾಂಬಿನೇಷನ್ ರಾಹು ಕೇತು ಮಧ್ಯದಲ್ಲಿ ಎಲ್ಲ ಗ್ರಹಗಳು ಕಾಳಸರ್ಪ ಅಂತಾರಲ್ಲ, ಆ ಒಂದು ವಿಚಾರದಲ್ಲೂ ಕೂಡ ಮದುವೆ ಆಗಿರೋರು ಇದ್ದಾರೆ, ಪರಿಹಾರ ಇಲ್ಲದೆ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಹಾಗೆ ಅದೇ ಒಂದು ರಾಹುಕೇತು ಮಧ್ಯೆ ಎಲ್ಲ ಗ್ರಹ ಇದ್ದಾಗ ಮಕ್ಕಳಾಗಿರೋರು ಇದ್ದಾರೆ, ಅದೇ ರಾಹುಕೇತು ಮಧ್ಯದಲ್ಲಿರ್ತಕ್ಕಂಥವ್ರು ಮಕ್ಕಳು ಆಗಿರೋರು ಆಗದಿರೋರು ಇಬ್ಬರೂ ಇದ್ದಾರೆ, ಹಣ ಕಳ್ಕೊಂಡವರು ಇದ್ದಾರೆ. ಸೊ ಇವರು ಏನಾಗ್ಬಿಟ್ಟಿದೆ, ಕಾಂಪೌಂಡ್ರೆಲ್ಲ ಸೆಲೆಕ್ಟಿವ್ ಆಗಿಬಿಟ್ಟಿದ್ದಾರೆ. ಸೆಲೆಕ್ಟಿವ್ ಸೆಲೆಕ್ಟಿವ್ ಅಂದರೆ ಏನರ್ಥ? ರಾಹುಕೇತುಗಳು ನೋಡ್ತಾರೆ ಫಸ್ಟು, ಓ ಇದೆ, ಹಾಂ, ಅದನ್ನು ಅಲ್ಲಿಗೆ ಜೋಡಣೆ ಮಾಡೋದು.
ಓಕೆ, ಅಲ್ಲಿದೆ ಅಂದ್ರೆ ಎಲ್ಲರಿಗೂ ಅದೇ ಪ್ರಾಬ್ಲಮ್ ಅಂತ.
ಸಮಸ್ಯೆ ಹಾಂ ಅದೇ ಅದೇ ಹಾಂ ಎಲ್ಲ ಎಲ್ಲ ಯೂನಿವರ್ಸಲ್ ಪ್ರಾಬ್ಲಮ್ ಅಂತ, ಎಲ್ಲರಿಗೂ ಒಂದೇ ಪ್ರಾಬ್ಲಮ್, ರಾಹುಕೇತುಗಳೇ ಪ್ರಾಬ್ಲಮ್ಮು.
ಓಕೆ. ಹಾಂ
ಈಗ ರಾಹುಕೇತುಗಳು ಅವನು ಹುಟ್ಟೋ ಟೈಮಲ್ಲಿ ಬೇಕಾದಷ್ಟು ಜನ ಹುಟ್ಟಿರ್ತಾರೆ.
ಹ್ಮ್
ಅದೇ ಥರ ರಾಹುಕೇತುಗಳು ಎಲ್ಲ ಈಗ ರಾಹುಕೇತುಗಳ ಮಧ್ಯೆ ಬೇರೆ ಏಳು ಗ್ರಹಗಳು ಒಳಗಡೆ ಏನಾರು ಆ ಕಡೆ ಈ ಕಡೆ ಬಂದಾಗ, ಅಂದರೆ ಒಂದು ಕುಂಡಲಿಯಲ್ಲಿ
ಹ್ಮ್
ಅದೇನು ಒಂದು ಸೆಕೆಂಡಲ್ಲಿ ಬಂದು ಹೋಗುತ್ತಾ? ಕಮ್ಮಿ ಅಂದರೆ ಹತ್ತು ದಿವಸ ಇರುತ್ತದು.
ಓಕೆ.
ಯಾಕಂದರೆ ಚಂದ್ರ ಆಚೆ ಬರೋವರೆಗೂ, ಚಂದ್ರ ಒಂದು ರೌಂಡ್ ಮಾಡೋಕ್ಕೆ ಇಪ್ಪತ್ತೇಳು ದಿವಸ ತೊಗೊಳ್ತಾನೆ.
ಹ್ಮ್
ಫಾರ್ ಎಕ್ಸಾಂಪಲ್ ಚಂದ್ರನೂ ಹೋಗ್ಬಿಟ್ಟ ಆ ಕಡೆ ಒಳಗಡೆ, ಆ ಕೇಸಸ್ಸಲ್ಲಿ ಒಂದು ಹದಿನೈದು ದಿವಸ ಬ ಹುಟ್ಟಿರೋ ಜಾತಕೆಲ್ಲ ಸೇಮ್ ಇರುತ್ತೆ. ಅಷ್ಟು ಜನಕ್ಕೂ ರಾಹುಕೇತು ಕಾಳಸರ್ಪ ಬಂದೇ ಬರುತ್ತೆ. ಆದರೆ ಕಾಳಸರ್ಪ ಅಷ್ಟು ಜನಕ್ಕೂ ಕೂಡ ಒಂದೊಂದೇ ಸಮಸ್ಯೆ ಕೊಟ್ಟಿದ್ದಾನ, ಬೇರೆ ಬೇರೆ ಸಮಸ್ಯೆ ಕೊಟ್ಟಿದ್ದಾನ ಅಂತ ಮೊದಲನೇ ಪಾಯಿಂಟ್. ಇನ್ನು ಕಾಳಸರ್ಪ ಇಲ್ಲದೇ ಇರೋರಿಗೆ ಸಮಸ್ಯೆ ಇಲ್ವಾ?
ಇರುತ್ತೆ.
ಫಾರ್ ಎಕ್ಸಾಂಪಲ್ ನಿಮಗೂ ಇಲ್ಲ ಕಾಳಸರ್ಪ ಅಂತ ಅಂದ್ಕೊಳ್ಳೋಣ, ನಿಮಗೇನು ಸಮಸ್ಯೆನೇ ಇಲ್ವಾ?
ಹ್ಮ್ ಇದ್ದೇ ಇರುತ್ತೆ.
ಹಾಂ, ಮತ್ತು ಎಲ್ಲದಕ್ಕೂ ಕರೆಕ್ಟಾಗಿ ಅದನ್ನು ಮ್ಯಾಚ್ ಮಾಡ್ತಕ್ಕಂಥ ಕಾಂಪೌಂಡ್ರುಗಳು, ಜ್ಯೋತಿಷಿಗಳು, ಪುರೋಹಿತರುಗಳೇ ಹೆಚ್ಚಾಗಿರೋದು ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ. ಅದನ್ನು ಬಿಟ್ಟು ಬೇರೆದು ಮಾತಾಡೋಕ್ಕೆ ಹೇಳಿ. ಇಷ್ಟೆಲ್ಲ ಮಾಡ್ತೀವಲ್ಲ, ನಮ್ಮನ್ನು ಅವ್ರು ಯಾರೂ ಕರೆಯೋದಿಲ್ಲ, ಯಾಕಂದರೆ ಅವ್ರಿಗೆ ಭಯ.
ಯಾರು ಕರೆಯಲ್ಲ, ಅವರವರೇ ಸನ್ಮಾನ ಮಾಡಿಸ್ಕೋತಾರೆ. ಈ ಥರ ನಾವು ಪರರ ಹಿತವನ್ನು ಕಾಯುವನು ಪುರೋಹಿತ ಅಂತಾರೆ.
ಹ್ಮ್
ನಾನು ಆ್ಯಕ್ಚುಲಿ ಪರರ ಹಿತನ ನೋಡ್ತಾ ಇದ್ದೀನಿ. ಜಾತಿ ಭೇದ ಮತ ಇಲ್ಲದೆ ಜ್ಯೋತಿಷ್ಯ ಹೇಳ್ಕೊಡ್ತಾ ಇದ್ದೀನಿ ಅಲ್ವಾ?
ಹೌದು.
ಅವ್ರಿಗೆ ಹೊಟ್ಟೆ ಉರಿತಾ ಇದೆಯಾ ಏನೋ, ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
<laughs> ಓಕೆ.
ಅಥವಾ ಒಳ್ಳೆ ಮನೋಭಾವ ಇರಬೇಕು, ಒಳ್ಳೆ ಮನೋಭಾವ ಇರೋ ಕರಿಬೇಕು, ಕೇಳಬೇಕು.
ಹ್ಮ್
ಅರ್ಚಕರ ಸಂಘಕ್ಕೆ ಕರೆಸ್ಬಿಟ್ಟು ಬೇಕಾದ್ರೆ ಉಚಿತವಾಗಿ ಹೇಳ್ಕೊಡ್ತೀನಿ ಅವ್ರಿಗೆ ಜ್ಯೋತಿಷ್ಯ.
ಹಾ.
ಇವತ್ತೇ ಹೇಳ್ತೀನಿ, ಪಬ್ಲಿಕ್ಗಾದರೆ ನಾನು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಗೋತಾ ಇದ್ದೀನಿ.
ಹ್ಮ್
ನೀವು ನಿಮಗೆ ಇದು ಇದು ಮೂರನೇ ಸತಿ ಕರೀತಾರದು.
ಹ್ಮ್
ಎಲ್ಲ ತ್ರಿಮಸ್ತರ ಅರ್ಚಕರಿಗೆ ನೀವೇ ಕರೆಸಿ ನಿಮಗೆ ಉಚಿತವಾಗಿ ಹೇಳ್ಕೊಡ್ತೀನಪ್ಪ ಇದರಲ್ಲಿ. ಯಾಕಂದರೆ ಒಂದು ನ್ಯೂಸ್ ಚಾನಲಲ್ಲಿ ನಾನು ಸತ್ಯ ಹೇಳಿದ್ರೆ ಅದು ನಿಜ ಆಗಬೇಕು.
ಹೌದು.
ಬನ್ನಿ ಎಲ್ಲರೂ, ಬರೀ ಅರ್ಚಕರ ಒಂದು ಗುಂಪಿರಬೇಕಲ್ಲಿ.
ಹ್ಮ್
ಸಾಮಾನ್ಯ ಜನರು ಅದೆಲ್ಲ ಮಾಡ್ತಾರೆ. ಪ್ಲಸ್ ಈ ಅರ್ಚಕರು ಇದರಿಂದನೇ ದುಡ್ಡು ಮಾಡ್ಕೋತಾರೆ.
ಹ್ಮ್
ಹಂಗೆ ನೋಡೋಕ್ಕೋದ್ರೆ ನಾನು ಜನಕ್ಕೆ ಒಳ್ಳೇದಾಗಲಿ, ನಿಜವಾದ ಜ್ಯೋತಿಷ್ಯ ಹೋಗಲಿ. ಮತ್ತು ಇವತ್ತಿನ ದಿವಸ ಒಂದು ನ್ಯೂಸ್ ಚಾನಲ್ ಆಗಲಿ, ನಿಮ್ಮ ನ್ಯೂಸ್ ಚಾನಲ್ ಆಗಲಿ, ಇನ್ನೊಂದು ನ್ಯೂಸ್ ಚಾನಲ್, ಯಾವುದೇ ನ್ಯೂಸ್ ಚಾನಲ್ಲು ಒಂದು ಕಾರ್ಯಕ್ರಮ ಅಂತ ನೀವು ಮಾಡ್ತಾ ಇದ್ದೀರಾ.
ಹ್ಮ್
ಆದರೆ ನಿಮ್ಮ ನಿಮ್ಮ ಮನಸ್ಸುಗಳಲ್ಲಿ ಜ್ಯೋತಿಷ್ಯ ಅಂದರೆ ಇಷ್ಟನೇ ಇಲ್ಲ ನಿಮ್ಗೆ ಯಾರಿಗೂ. ಯಾವ ನ್ಯೂಸ್ ಚಾನಲ್ಗೂ ಇಷ್ಟ ಇಲ್ಲ ಜ್ಯೋತಿಷ್ಯ ಅಂದರೆ. ಸುಮ್ಮನೆ ಜನಗಳು ಕೇಳ್ತಾರೆ ಅಂತ ನಮ್ಮನ್ನು ಕೂರಿಸ್ತಾರೆ ಅಲ್ವಾ? ನಿಜವಾಗ್ಲೂ ಮನಸ್ಸಿಂದ ಕೇಳಿದ್ರೆ I don't believe astrology ಅಂತ ಎಲ್ಲರೂ ಹೇಳ್ತಾರೆ, ಎಲ್ಲ ಆ್ಯಂಕರ್ಗಳು ಹೇಳ್ತಾರೆ. ಅಯ್ಯೋ ಜ್ಯೋತಿಷ್ರ ಆ ಡ್ರೆಸ್ ಹಾಕೊಂಬರ್ತಾರೆ, ಹಂಗೆ ಹಾಕೊಂಬರ್ತಾರೆ, ದಾಡಿಗಳ್ಕೊಂಡ್ ಬಿಟ್ಕೊಂಬರ್ತಾರೆ, ನೋಡೋಕ್ಕಾಗಲ್ಲ, ಆಟ ಆಟೋಪೋ ಭಯಂಕರ ಅಂತ ನನಗೆ ಗೊತ್ತಿದೆ.
ಹಾಗಲ್ಲ, ಕೆಲವೊಂದ್ ನಂಬೋ ರೀತಿಯಲ್ಲಿ ಅನ್ನಿಸ್ದಾಗ ಹೇಳಿದಾಗ ಖಂಡಿತ ನಮಗೂ ಕೂಡ ನಂಬಿಕೆ ಅಂತ ಇದ್ದೇ ಇರತ್ತೆ.
ಬಟ್ ಎಲ್ಲ ಚ ಎಲ್ಲ ನ್ಯೂಸ್ ಚಾನಲಲ್ಲೂ ನನಗೆ ಹತ್ತು ವರ್ಷದಿಂದ ಇರೋದ್ರಿಂದ ಯಾರೂ ಅಷ್ಟೊಂದು ಅಭಿಮಾನ ಇಲ್ಲವೇ ಇಲ್ಲಪ್ಪ.
ಹ್ಮ್
ಯಾಕೆ ಅಭಿಮಾನ ಇಲ್ಲ ಅಂದರೆ, ಬಂದಿದ್ದ ತಕ್ಷಣ ಅದಲ್ಲ ಅದು ಹಂಗಾಗ್ಬಿಡುತ್ತೆ, ಇಲ್ಲಿ ಹಿಂಗಾಗ್ಬಿಡುತ್ತೆ.
ಹ್ಮ್
ಜನರಲ್ ಟ್ರಾಫಿಕ್ ಹೇಳಿದ್ರೆ ಹಾಗೆ ಆಗುತ್ತಲ್ವಾ ಅಲ್ವಾ?
ಹೌದು. ಹ್ಮ್
ಇಲ್ಲಿ ಅರವತ್ತೈದು ಸಾವಿರ ಜನದ್ದು ಯಾರೂ ಮಾತಾಡಲ್ಲ, ನಮ್ಮ ಕೊರೋನಾ ಪ್ರಿಡಿಕ್ಷನ್ ಯಾರೂ ಮಾತಾಡಲ್ಲ, ವಿಮಾನ ದುರಂತ ಯಾರೂ ಮಾತಾಡಲ್ಲ ಅಲ್ವಾ?
ಹ್ಮ್
ಇಂಥದ್ದು ಇಂಥದ್ದೆಲ್ಲ ನಾವು ಮಾತಾಡ್ತೀವಿ. ಬಟ್ ಸಡನ್ನಾಗಿ ಈ ನಂಬರ್ಗೆ ಆ ನಂಬರ್ ಆಗಲ್ಲ ಅನ್ನೋರ್ನೆಲ್ಲ ನಾವು ಮೆಚ್ಚಿಸ್ಕೊಂಬಿಟ್ರೆ ಇರೋದೇ ಒಂಬತ್ತು ನಂಬರು, ಇರೋದೇ ಒಂಬತ್ತು ನಂಬರು. ನಮ್ಮಪ್ಪ ಆರಲ್ಲಿರ್ತಾನೆ, ನಮ್ಮಮ್ಮ ಮೂರಲ್ಲಿರ್ತಾರೆ, ನಾನು ಒಂಬತ್ತಲ್ಲಿರ್ತೀನಿ. ಅಂದರೆ ನಾವು ಮೂರು ಜನಕ್ಕಾಗಲ್ವಾ?
ಹಾಗೆ ಹೌದು.
ಮೂರು ಆರು ಒಂಬತ್ತಕ್ಕಾಗಲ್ಲ ಅಂತ ಜನ ಹೇಳ್ತಾರೆ. ನಮ್ಮಮ್ಮ ಮೂರನೇ ಮನೆ ಮೂರನೇ ತಾರೀಕಲ್ಲಿ ಹುಟ್ಟಿದ್ದಾರೆ, ನಮ್ಮಪ್ಪ ಆರನೇ ತಾರೀಕಲ್ಲಿ ಹುಟ್ಟಿರ್ತಾರೆ, ನಾನು ಒಂಬತ್ತನೇ ತಾರೀಕು.
ಹ್ಮ್
ಅಂದರೆ ನಾವು ಮೂರು ಜನ ಏನು ಮಾಡಬೇಕೀಗ? ಹಾಂ, ಬ್ರಹ್ಮನಿಗೆ ಅಪ್ಲಿಕೇಶನ್ ಹಾಕ್ಬೇಕು ಹೋಗಿ.
ಹ್ಮ್
ಬ್ರಹ್ಮ ನೀನು ಯಾರೋ ಹೇಳಿದಾರಿಲ್ಲಬ್ಬಾ ಮೂರು ಕಿತ್ತಾಡ್ತಾರೆ ಅಂತ, ನೀನು ಡೇಟ್ ಚೇಂಜ್ ಮಾಡ್ಕೊಡಪ್ಪ, ಮತ್ತೆ ವಾಪಸ್ ಬರ್ತೀವಿ, ಮತ್ತೆ ಕಳಿಸ್ಕೊಡು ನಮ್ಮನ್ನು. ಆ ನಂಬರ್ಸ್ ಎಲ್ಲ ಆ ಥರ ಏನಿಲ್ಲ, ಸಾವಿರಾರು ಜನ ಲಕ್ಷಾಂತರ ಜನ ಹುಟ್ಟಿರ್ತಾರೆ, ಅವೆಲ್ಲ ಏನೂ ಇಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ.
ಓಕೆ.
ಆದರೆ ಎಲ್ಲ ಇದು ಸೈನ್ಸ್ ಕರೆಕ್ಟಾಗಿರಬೇಕು, ಜ್ಯೋತಿಷ್ಯ ಕರೆಕ್ಟಾಗಿರಬೇಕು ಅಂತಂದರೆ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರ ಪ್ರತಿಯೊಬ್ಬರ ಮನಸ್ಸುಗಳು ಬೇರೆ.
ಪ್ರತಿಯೊಬ್ಬರ ಸಮಸ್ಯೆ ಬೇರೆ, ಪ್ರತಿಯೊಬ್ಬರ ಆಲೋಚನೆಗಳು ವಿಭಿನ್ನ, ಪ್ರತಿಯೊಬ್ಬರ ನೋಟಗಳು ಬೇರೆ, ಪ್ರತಿಯೊಬ್ಬರ ಭಾವನೆಗಳು ಬೇರೆ, ಪ್ರತಿಯೊಬ್ಬರ ಆಹಾರ ವಿಹಾರ ಬೇರೆ, ಪ್ರತಿಯೊಬ್ಬರ ಆಸೆ ಆಕಾಂಕ್ಷೆಗಳು ಬೇರೆ. ಒಬ್ಬರನ್ನ ನಾವು ಗಂಡ ಹೆಂಡ್ತಿನ ಇಬ್ಬರನ್ನೂ ಮದುವೆ ಮಾಡಿರ್ತೀವಿ, ಅಲ್ಲೇ ಫಸ್ಟ್ ಲೆವೆಲಲ್ಲೇ ಅವ್ರಿಗೆ ಅಲ್ಲಿ ಫಸ್ಟ್ ಡೇನೇ ಒಂದು ಆ ಸೊಸೆ ಅವ್ರ ಮನೆಗೆ ಎಂಟ್ರಾಗಿದ್ದ ತಕ್ಷಣ ಹಿಂಗೆ ನೋಡ್ತಾಳೆ, ಯಾಕೋ ಒಂಥರ ಇದೆ ಇದು ಅಂತ.
ಹ್ಮ್
ಅಲ್ಲಿ ಸೋಫಾ ಮೇಲೆ ಕೂತ್ಕೊಳ್ತಾಳೆ, ಯಾಕೋ ಈ ಕಡೆ ಹಾಕೋರು ಆ ಕಡೆ ಹಾಕ್ಬೇಕಾಯ್ತು.
ಹಾ
ಅಲ್ಲೇ ಸ್ಟಾರ್ಟ್ ಆಯಿತು ಭಿನ್ನಾಭಿಪ್ರಾಯ ಅಂತಕ್ಕಂಥದ್ದು, ಅಲ್ಲೇ ಪ್ರಾರಂಭ ಆಯಿತು. ಗಂಡ ಹೆಂಡತಿ ಮ ಇಷ್ಟಪಟ್ಟು ಮದುವೆ ಆಗೋರಲ್ಲೇ ಭಿನ್ನಾಭಿಪ್ರಾಯ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಂ, ಇನ್ನು ಇಷ್ಟು ಲಕ್ಷ ಜನ ಇದರಲ್ಲಿ ಎಷ್ಟು ಭಿನ್ನ ಭಿನ್ನಾಭಿಪ್ರಾಯಗಳಿರುತ್ತೆ, ಎಷ್ಟು ಅಭಿರುಚಿಗಳಿರುತ್ತೆ, ಇವೆಲ್ಲ ನೋಡ್ತಾ ಇದ್ದರೆ jyotishya ಒಂದೇ ಸತಿ ರಾಹುಕೇತುಗಳ ಮಧ್ಯೆ ಎಲ್ಲ ಗ್ರಹಗಳು ಬಂದರೆ ಕಾಳಸರ್ಪ ಅಂತ ಹೇಳ್ತಕ್ಕಂಥ ಈ ಕಾಂಪೌಂಡ್ರಿಗೆ ಇಲ್ಲಿ ಹೇಳೋಣ.
ಹೌದು.
ಓಕೆ, ಇಲ್ಲಿ ನುರಿತರು ಒಂದಷ್ಟು ಜನ ಬರಬೇಕು, ಪಂಡಿತರು.
ಹ್ಮ್ ಹ್ಮ್
ನನ್ನ ಜೊತೆ ಈ ಜ್ಯೋತಿಷ್ಯರ ವಿರುದ್ಧ ಇರ್ತಕ್ಕಂಥವ್ರು ನನ್ನ ಜೊತೆ ಕೈ ಜೋಡಿಸ್ಬೇಕು. ನಾನು ಅವ್ರಿಗೆ ಜ್ಯೋತಿಷ್ಯನೂ ಹೇಳ್ತೀನಿ, ಮೂಢನಂಬಿಕೆನೂ ಹೇಳ್ತೀನಿ. ಅದಕ್ಕೆ ಇವತ್ತು ಅಷ್ಟು ಜನ ಸರ್ಟಿಫಿಕೇಟ್ ಇಟ್ಕೊಂಡು ಕೂತಿದ್ದಾರೆ. ಆ ಕೂತಿರ್ತಕ್ಕಂಥ ಸರ್ಟಿಫಿಕೇಟಲ್ಲಿರೋರೆಲ್ಲರೂ ಕೂಡ ಒಂದು ಸೈಂಟಿಸ್ಟ್ ಆಗಿದ್ದಾರೆ, ಒಂದು ರಿಸರ್ಚಲ್ಲಿದ್ದಾರೆ, ಟೀಚರ್ಗಳಿದ್ದಾರೆ, ಮಕ್ಕಳಿಗೆ ಹೇಳ್ಕೊಡ್ತಕ್ಕಂಥ ಟೀಚರ್ ಬಂದು ಕಲ್ತೋಗಿದ್ದಾರೆ, ಸತ್ಯ ಅಂತ ಹೇಳೋಗಿದ್ದಾರೆ.
ಹ್ಮ್
ಯಾಕೆ ಪ್ರಚಾರ ಮಾಡಲ್ಲ ಅಂದರೆ ಜನಗಳು ನಂಬಲ್ಲ.
ಹ್ಮ್
ಟೀಚರ್ಗಳೇನಾದರೂ ನಾವು jyotishya ಕಲ್ತಿದ್ದೀವಿ ಅಂದರೆ ಪೇರೆಂಟ್ಸು ನಗ್ತಾರೆ, ನೀವು ಮೂಢನಂಬಿಕೆ ಪ್ರಚಾರ ಮಾಡ್ತಾ ಇದ್ದೀರಾ ಅಂತ ಅವರೇ ಕೇಳ್ತಾರೆ.
ಹೌದು ಹೌದು.
ಟೀಚರ್ಗಳು ಹಂಗೆ ಹೇಳ್ತಾರೆ, ಸೈಡಲ್ಲಿ ಹೋಗಿ ನಮ್ಮ ಮಕ್ಳಿಗೆ ಏನೋ ದೋಷ ಇದೆ ಅಂತೆ ತಾಯ್ತ ಕಟ್ಟಿಸಿ, ನಮ್ಮ ಮಕ್ಳಿಗೆ ಏನಾರು ಇದಾಗಿದೆ ಅಂತೆ ವಾ ವಾಮಾಚಾರ ಆಗಿದೆ ಅದು ಇದಕ್ಕೆ ತೆಗ್ಸಿ ಅಂತಾರೆ.
ಹ್ಮ್
ಟೀಚರ್ಗಳು ಹೇಳಬಾರ್ದು, ಡಾಕ್ಟರ್ಗಳು ಹೇಳಬಾರ್ದು, ಪೊಲೀಸವ್ರು ಹೇಳಬಾರ್ದು. ಪೊಲೀಸವ್ರು ಎಷ್ಟು ಜನ ಜ್ಯೋತಿಷ ಹತ್ರ ಹೋಗಲ್ಲ?
ಹೋಗೇ ಹೋಗ್ತಾರೆ.
ಯೋಚನೆ ಮಾಡಿ.
ಹೌದು.
ಬಟ್ ಅದೇ ಸ್ಟೇಷನ್ಗೆ ಹೋಗ್ಬಿಟ್ಟು ಕೇಳಿದ್ರೆ ಜ್ಯೋತಿಷ್ಯನ ಮೇಲಿನ ಕೆಳಗಡೆ ನೋಡ್ತಾರೆ.
ಹ್ಮ್ ಅದೆಲ್ಲ ಹೌದು ಹೌದು.
ನಿಜ.
ಅ- ಅಲ್ಲ ಹಂಗೆ ಆಗ ಅಲ್ಲಿ ಮೂಢನಂಬಿಕೆ ಅದೆಲ್ಲ ಯಾರು ನಂಬ್ತಾರೆ ಅನ್ನೋ ರೀತಿನೇ ಹೇಳ್ತಾರೆ ಅವರು.
ಹಾಂ ಹಾಂ ಅಲ್ಲಿ ಪಬ್ಲಿಕ್ಕಾಗಿ ಬಂದಾಗ ನಮ್ಮ ಹಿಂದೂ ಸನಾತನ ಧರ್ಮದ ಸಬ್ಜೆಕ್ಟ್ನ ಅಲ್ಲಿಗೆಳಿತೀರ.
ಹೌದು. ಹ್ಮ್
ಪ್ರೈವೇಟಾಗಿ ಬಂದಾಗ ನನಗೆ ಎಷ್ಟೊಂದು ಜನ ಇವರು ಕಮಿಷನರ್ ಆಫೀಸ್ಗೆ ಹೋದಾಗೆಲ್ಲ ಜ್ಯೋತಿಷ್ಯ ಅಂದ ತಕ್ಷಣ ಮೇಲಿನ ಕೆಳಗೆ ನೋಡ್ತಾರೆ, ಯಾವ jyotishya ಬರೀ ಬುರುಡೆ ಬುರುಡೆ ಅಂತಲೇ ನನ್ನಿಂದನೇ ಮಾತಾಡಿದ್ದಾರೆ.
ಹ್ಮ್
ಆಮೇಲೆ ನಾನು ಆಚೆ ಬಂದಮೇಲೆ ಅವರೇ ಮೆಸೇಜ್ ಮಾಡಿ, ಸರ್ ನನ್ನ ಮಗಳದ್ದು ಒಂಚೂರು I A S ಆಗ್ತಾ ಇಲ್ಲ ಸರ್, ಯಾಕೋ ನೋಡಿ ಸರ್ ಸ್ವಲ್ಪ.
ಹ್ಮ್
ಹಾಂ, ಎಷ್ಟು ಜನದ ಬೇಕು? ನಾನು ಹೋಗ್ಬಿಟ್ಟು ಅವ್ರದ್ದೇನು ಐಡೆಂಟಿಫಿಕೇಷನ್ ಹೇಳೋಕ್ಕೆ ಇಷ್ಟ ಇಲ್ಲ. ಪ್ರತಿಯೊಬ್ಬರ ಮನಸ್ಸಲ್ಲಿರ್ತದಲ್ಲ, ಪಬ್ಲಿಕ್ಕಲ್ಲಿ ತೋರ್ಪಡಿಕೆ ಬೇರೆ, ವೈಯಕ್ತಿಕವಾಗಿ ಬಂದಾಗ ಎಲ್ಲ ಬೇಕು. ಆ ವೈಯಕ್ತಿಕನ ಇಟ್ಕೊಂಡು ಮನುಷ್ಯರನ್ನ ಹಾಳು ಮಾಡಬಾರ್ದು ಜ್ಯೋತಿಷ್ಯದಲ್ಲಿ.
ಹ್ಮ್
ಎಷ್ಟೋ ಜನ ಯಾರಾದರೂ ಅಕ್ಕಪಕ್ಕ ಹೋಗ್ಬೇಕಾರೆ, ಏ ಒಂದು ಫಂಕ್ಷನ್ಗೆ ಹೋಗ್ತಾ ಇದೀವಿ ರೀ ನಾವು ಅಂತಾರೆ, ಕರೆಕ್ಟಾ?
ಹ್ಮ್ ಹೌದು.
ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ, ನಮ್ಮ ಅತ್ತೆ ಮಗಳು ಮದುವೆಗೆ ಹೋಗ್ತಾ ಇದ್ದೀನಿ ಅಂತ. ಯಾರಾದರೂ ಇದುವರೆಗೂ ರೀ ಶಾರದಮ್ಮನವರೇ, ಕಮಲಮ್ಮನವರೇ, ನಾನು ಜ್ಯೋತಿಷ್ ಹತ್ರ ಹೋಗ್ತಾ ಇದ್ದೀನಿ ರೀ ಇವತ್ತು, ಯಾರಾದ್ರೂ ಎಲ್ಲರೂ ಹೇಳ್ತಾರ?
ಇಲ್ಲ.
ಯಾಕೆ ಅಂದರೆ ಜನ ಏನು ಹೇಳ್ತಾರೆ ಹಂಗೆ ಹೇಳಿದ್ರೆ, ಈ ಅಮ್ಮನಿಗೆ ಏನು ಸಮಸ್ಯೆ ಆಗಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂದರೆ ನಮ್ಮ ಜೀವನದಲ್ಲಿ ನಾವು ಏನು ಮುಂದೆ
ಹ್ಮ್
ಒಳ್ಳೇದು ಏನಿದೆ ಅಂತ ನೋಡ್ಕೊಳಕ್ಕೆ ಹೋಗಂಗೇ ಇಲ್ಲ. ಜ್ಯೋತಿಷ್ಯ ಹತ್ರ ಹೋದರೆ ಅಲ್ಲಿ ಸಮಸ್ಯೆ ಏನೋ ಆಗ್ಬಿಟ್ಟಿದೆ, ಅದೇನು ಮಹಾ ಘೋರ ತೊಂದರೆ, ಏನೋ ಪಾಪ ಅವ್ರಿಗೆ ಹುಷಾರಿರಲ್ಲ ಅಲ್ವಾ.
ತೊಂದರೆ ಅಂತಾನೆ ಅನ್ಕೋತಾರೆ. ಹಾ. ಹ್ಮ್. ಹಾ.
ಇದೆಲ್ಲ ಪ್ರಾಬ್ಲಮ್ ನಮ್ಮ ಹಿಂದೂ ಧರ್ಮದಲ್ಲಿ ಮಾತ್ರ ಹಿಂಗಿರೋದು. ನಮ್ಮ ಅಕ್ಕಪಕ್ಕದವ್ರು ಇದಾರಲ್ಲ ನೇಬರ್ಸು, ಅವ್ರನ್ನ ನೇಬರ್ ಅಂತ ಹೇಳ್ತಾ ಇಲ್ಲ, ಅಲ್ಲೇ ಪಾಕಿಸ್ತಾನದವ್ರು ಅಕ್ಕಪಕ್ಕ ಇರೋರು. ಈ ಕಡೆ ಬಾಂಗ್ಲಾದೇಶು, ಆ ಕಡೆ ಪಾಕಿಸ್ತಾನ, ಎದುರುಗಡೆ ಶ್ರೀಲಂಕಾ, ಸ್ವಲ್ಪ ದೂರದಲ್ಲಿದ್ದಾರೆ. ಅಕ್ಕಪಕ್ಕ ಮಾತ್ರ ಪಾಕಿಸ್ತಾನ ಒಬ್ಬರು, ಬಾಂಗ್ಲಾದೇಶ ಒಬ್ಬರು, ಎದುರುಗಡೆ ಸ್ವಲ್ಪ ದೂರದಲ್ಲಿ ಶ್ರೀಲಂಕಾ, ಅವಾಗ ಅವಾಗ ಗಲಾಟೆ. ಈ ಥರ ಇರ್ತಕ್ಕಂಥ ಪರಿಸ್ಥಿತಿಲಿ ನಾವೆಲ್ಲ ಇದ್ದೀವಿ. ಈಗ ನಮ್ಮ ಅಕ್ಕಪಕ್ಕ ಪಾಕಿಸ್ತಾನ ಬಾಂಗ್ಲಾದೇಶ್ ಅಂತ ಹೇಳಿ ನಾವು ಮಾತಾಡ್ತಾ ಇದ್ದೀವಿ. ಹಲೋ, ನೀವೇನು ಹಲ್ಕಿಸೋದೇನು ಬೇಡ, ಪಕ್ಕದ ಮನೆಗೆ ನೀವು ಪಾಕಿಸ್ತಾನ ಆಗಿರ್ತೀರ ಕೆಲವು ವಿಚಾರದಲ್ಲಿ, ಅರ್ಥ ಆಯ್ತಾ?
ಹೌದು ಹೌದು.
ಪಕ್ಕದ ಮನೆಗೆ ನೀವು ಬಾಂಗ್ಲಾದೇಶ ಆಗಿರ್ತೀರ ಕೆಲವು ವಿಚಾರದಲ್ಲಿ. ಸೊ ಇಲ್ಲಿ ಎಲ್ಲರದೂ ಒಪ್ಪು ತಪ್ಪುಗಳಿದ್ದಾವೆ, ಅರ್ಥ ಆಯ್ತಾ? ನನ್ನ ವಿಚಾರ ಬಂದಾಗ ಬೇರೆಯವರೆಲ್ಲ ಪಾಕಿಸ್ತಾನ ಬಾಂಗ್ಲಾದೇಶ, ಅವರ ವಿಚಾರ ಬಂದಾಗ ನಾನು ಪಾಕಿಸ್ತಾನ ಬಾಂಗ್ಲಾದೇಶ, ಇಷ್ಟೇ.
ಹ್ಮ್.
ಅದೊಂದು ವಾಡಿಕೆ ಇದೆ. ನಮ್ಮ ನಮ್ಮ ವಿಚಾರಕ್ಕೆ ಬಂದಾಗ ನಾವು ಜಡ್ಜ್ ಆಗಿಬಿಡ್ತೀವಂತೆ, ಬೇರೆ ಬೇರೆಯವ್ರ ವಿಚಾರ ಬಂದಾಗ ಲಾಯರ್ ಆಗಿಬಿಡ್ತೀವಂತೆ.
ಎಸ್, ಹೌದು.
ನಾನು ನನ್ನ ವಿಚಾರ ನಾನು ನಿರ್ಣಯ ಕೊಡ್ತೀನಿ ಅಂತ ಹೇಳ್ತಾರೆ, ಬೇರೆಯವ್ರ ವಿಚಾರದಲ್ಲಿ ವಾದ ಮಾಡಿಬಿಟ್ಟು ಲಾಯರ್ ಆಗಿಬಿಡ್ತಾರೆ, ಅಲ್ಲಿ ಜಡ್ಜ್ ಆಗಲ್ಲ, ಯಾಕಂದರೆ ಅಲ್ಲಿ ಜಡ್ಜ್ ಕೂತಿರ್ತಾರೆ ಅವರು.
ಹಾ. ಹೌದು. ವಾದ ಮಾಡ್ ಹ್ಮ್.
ಸೊ ಅವರವರ ವಿಚಾರದಲ್ಲಿ ಜಡ್ಜ್ ಆಗಿಬಿಡ್ತೀವಿ, ಬೇರೆಯವ್ರ ವಿಚಾರದಲ್ಲಿ ನಾವು ಕ್ರಿಮಿನಲ್ ಲಾಯರ್ ಆಗಿಬಿಡ್ತೀವಿ ವಾದ ಮಾಡೋಕ್ಕೆ. ಸೊ jyotishya ಈ ಲೆವೆಲ್ಗೆ ಬಂದಿರೋ ಕಾರಣ ಮೂಲ ಮೂಢನಂಬಿಕೆ. ಹಾಗೆ ದೇವರು ಪೂಜೆ ಮಾಡಿದ್ರೆ ನಮಗೆ ಫಲವನ್ನು ಕೊಡ್ತಾನೆ ಅಂತಕ್ಕಂಥ ಒಂದು ದೊಡ್ಡ ಮೂಢನಂಬಿಕೆ, ಸಾಮಾನ್ಯದ ಮೂಢನಂಬಿಕೆ ಅಲ್ಲ.
ಹ್ಮ್.
ಆಷಾಢ ಏನೋ ನಿನ್ನೆ ನಡೀತಲ್ಲ ಮೂರನೇ ವಾರ ಅಂತ ಎಲ್ಲ ದೇವಸ್ಥಾನಕ್ಕೆ ದೌಡ ದೌಡಾಯಿಸಿದ್ರು.
ಹೌದು,
ಎಷ್ಟು ಜನಕ್ಕೆ ದೇವ್ರು ಎದ್ರೋ ಗೊತ್ತಿಲ್ಲ, ದೇವ್ರ ಪಾಪ ಅಲ್ಲೇ ಕೂತಿದ್ದಾರೆ. ಹಾಂ ಹಾಂ ಆಷಾಢಕ್ಕೆ ಹೋಗಿದ ತಕ್ಷಣ ಎದೊಳಕ್ಕೆ ದೇವರು ಏನು ಆಷಾಢದಲ್ಲಿ ಬಂದರೆ ಮಾತ್ರ ಎದೊಳ್ತೀನಿ.
ಅಲ್ಲೇ ಇರ್ತಾರೆ. ಹಾ. ಸರಿ ಗುರುಜಿ, ಸಾಕ್, ಮತ್ತೆ ಮಾಹಿತಿಯನ್ನ ಪಡ್ಕೋತೀನಿ. ಆ, ಇದೇ ಜುಲೈ ಇಪ್ಪತ್ತ್ ಮೂರನೇ ತಾರೀಕಿಂದ ಗುರುಜಿ ಅವರಿಂದ ರೇಖಿ ಕ್ರಿಸ್ಟಲ್ ಹಾಗೂ ಎಸೆನ್ಷಿಯಲ್ ಆಯಿಲ್ ಈ ಬಗ್ಗೆ ಕ್ಲಾಸಸ್ಗಳು ಶುರು ಆಗ್ತಿದೆ. ಇದು ಕೂಡ ಸಮಯ ತುಂಬಾನೇ ಕಡಿಮೆ ಇದೆ, ಈ ತಿಂಗಳಲ್ಲೇ ಇದೆ. ಹಾಗಾಗಿ ಇನ್ನು ಇದ್ರ ಫೀಸ್ ಕೂಡ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. ನಾಲ್ಕು ದಿನ ಈ ಕ್ಲಾಸಸ್ಗಳು ನಡೆಯುತ್ತೆ. ಈ ಕ್ಲಾಸಸ್ ಅಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ.
ರೇಕಿ ಹೀಲಿಂಗ್ ತರಗತಿಗಳಲ್ಲಿ ಶ್ರೀ ಪಂಡಿತ್ ದಿನೇಶ್ ಗುರೂಜಿಯವರು ನಮ್ಮ ದೇಹದಲ್ಲಿನ ಸೂಕ್ಷ್ಮ ಶಕ್ತಿ ಕೇಂದ್ರಗಳಾದ ಸಪ್ತಚಕ್ರಗಳಲ್ಲಿ ಪ್ರತಿಯೊಂದು ಚಕ್ರಗಳ ವಿಶೇಷತೆಗಳು, ಚಕ್ರವನ್ನು ಬಲಪಡಿಸಲು ಆಹಾರ ಪದ್ಧತಿ, ಮಂತ್ರದ ಥೆರಪಿ, ಬಣ್ಣದ ಥೆರಪಿ, ಕ್ರಿಸ್ಟಲ್ ಥೆರಪಿಗಳಿಂದ ಸಪ್ತಚಕ್ರಗಳನ್ನು ಸಮತೋಲನಗೊಳಿಸುವ ಸುಲಭ ತಂತ್ರಗಳನ್ನು ತರಗತಿಗಳಲ್ಲಿ ಹೇಳಿಕೊಡುತ್ತಾರೆ. ಪ್ರತಿಯೊಂದು ಚಕ್ರಗಳಿಗೂ ಅನುಗುಣವಾಗಿ ಎಸೆನ್ಷಿಯಲ್ ಆಯಿಲ್ ಅನ್ನು ಬಳಕೆ ಮಾಡುವ ಬಗ್ಗೆ, ಅಂಗೈ ಮುದ್ರೆ, ಪ್ರಾಕೃತಿಕವಾಗಿ ದೊರೆಯುವಂತಹ ಕ್ರಿಸ್ಟಲ್ಗಳನ್ನು ಸಪ್ತಚಕ್ರಗಳಿಗೆ ಅನುಗುಣವಾಗಿ ಉಪಯೋಗಿಸುವುದರ ಬಗ್ಗೆ, ಪ್ರತಿಯೊಂದು ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಲು ಮಾಡಬಹುದಾದಂತಹ ಆಸನಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ.
ಇದರ ಜೊತೆಗೆ ಕ್ರಿಸ್ಟಲ್ಗಳ ಸಮಗ್ರ ಮಾಹಿತಿ, ವೈಜ್ಞಾನಿಕವಾಗಿ ಕ್ರಿಸ್ಟಲ್ಗಳ ಉಪಯೋಗಗಳು, ಕ್ರಿಸ್ಟಲ್ಗಳನ್ನು ಎನರ್ಜೈಸ್ ಮಾಡುವಂತಹ ವಿಧಾನಗಳು, ಸಿಂಗಿಂಗ್ ಬೌಲ್ ಉಪಯೋಗಗಳು, ಕಣ್ಣು ದೃಷ್ಟಿ, ಮಾನಸಿಕ ಆರೋಗ್ಯ, ಉದ್ಯೋಗ, ಮದುವೆ ಜೀವನ, ಆರೋಗ್ಯ, ಮನೆ ನಿರ್ಮಾಣ ಮುಂತಾದ ವಿಚಾರಗಳಿಗೆ ಧರಿಸಬಹುದಾದ ಕ್ರಿಸ್ಟಲ್ ಬ್ರೆಸ್ಲೆಲೈಟ್ಗಳು, ಕ್ರಿಸ್ಟಲ್ ತಂಬಲ್ಗಳು, ಹಣಕಾಸಿನ ಆಕರ್ಷಣೆಗಾಗಿ ಬಳಸಬಹುದಾದಂತಹ ಕ್ರಿಸ್ಟಲ್ ಸಂಯೋಜನೆಗಳು, ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಗುರೂಜಿಯವರು ತರಬೇತಿ ನೀಡುತ್ತಾರೆ. ಇದರ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಮಾಡಬಹುದಾದ ಸಂಗೀತ ಧ್ಯಾನ, ಚಂದ್ರನಾಡಿ, ಸೂರ್ಯನಾಡಿ ಮೂಲಕ ನಾಡಿಚಕ್ರ ಮೆಡಿಟೇಷನ್ ಮಾಡುವ ಬಗೆ, ದೇಹದಲ್ಲಿನ ಸಪ್ತಚಕ್ರಗಳ ಬಲವರ್ಧನೆಗೆ ನೈಸರ್ಗಿಕವಾಗಿ ದೊರೆಯುವಂತಹ ಮೂಲಿಕೆಗಳಿಂದ ತಯಾರಾಗುವಂತಹ ಹರ್ಬಲ್ ಬಾತ್ ಪೌಡರ್ನ ಬಳಕೆಯ ವಿಧಾನ, ರೇಖಿ ಹೀಲಿಂಗ್ ಲೆವೆಲ್ ಒಂದು ಮತ್ತು ಲೆವೆಲ್ ಎರಡು ದೀಕ್ಷೆ, ಚಕುರೆ ಶಕ್ತಿಯ ಪ್ರಾಯೋಗಿಕ ವಿಧಾನ, ಸಿಂಗಿಂಗ್ ಬೌಲ್ ಬಳಕೆಯ ವಿಧಾನ, ಪಂಚತತ್ವಗಳ ವಿಶ್ಲೇಷಣೆ ಮತ್ತು ಪ್ರತಿಯೊಂದು ತತ್ವಗಳ ಆರಾಧನೆ, ಯಂತ್ರ ಪೂಜೆ, ಮಂತ್ರಸಿದ್ಧಿ, ದೇಹದ ಪ್ರತಿಯೊಂದು ಭಾಗಕ್ಕೂ ಹೀಲಿಂಗ್ ಶಕ್ತಿಯ ವರ್ಗಾವಣೆ, ಡಿಸ್ಟೆನ್ಸ್ ರೇಖಿ ಹೀಲಿಂಗ್ ಮುಂತಾದ ಅತ್ಯದ್ಭುತ ವಿಚಾರಗಳನ್ನು ತರಗತಿಯಲ್ಲಿ ಕಲಿಸಿಕೊಡಲಿದ್ದಾರೆ. ನಮ್ಮ ದೇಹದಲ್ಲಿನ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರಗಳನ್ನು ಸಮತೋಲನಗೊಳಿಸುವುದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ಉತ್ತಮವಾಗುತ್ತದೆ. ಇಷ್ಟೆಲ್ಲ ಅನುಕೂಲ ಇರುವಂತಹ ಈ ತರಗತಿಗೆ ಇಂದೇ ನೋಂದಾಯಿಸಿ. ಆರೋಗ್ಯದ ವಿಚಾರದಲ್ಲಿ ಅನುಕೂಲಗಳನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಇದು ಪರಂಪರೆಯಲ್ಲ, ಇದು ಸ್ಫೂರ್ತಿಯ ಸೆಲೆ. Sharing the journey of discovery. P S N A engineering ಮತ್ತು ತಂತ್ರಜ್ಞಾನ ಕಾಲೇಜ್, ದಿಂಡಿಗಲ್, ತಮಿಳುನಾಡು.
ಅಂದು ಇದೇ ನನ್ನ ಕೊನೆ ಚುನಾವಣೆ, ಇಂದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನದೇ ನಾಯಕತ್ವ.
This is going to be my last election.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ?
ಪ್ರೊಡಕ್ಷನ್ ಕೆಲ್ಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ.
ಬ್ರ್ಯಾಂಡ್ಗಾಗಿ ಎಂದಿಗೂ ರಾಜಿಯಾಗದ ಬದ್ಧತೆ. ಮಾರುಕಟ್ಟೆ ಮಹಾ ಜಗತ್ತಿನಲ್ಲಿ ಗೆದ್ದ ಮಹಾನ್ ಸಾಧಕರ ಸಕ್ಸಸ್ ಸೀಕ್ರೆಟ್ ಗೇಮ್ ಚೇಂಜರ್.
Nakshatra Nadi ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರೂಜಿಯವರಿಂದ ಆಗಸ್ಟ್ ಹನ್ನೊಂದನೇ ತಾರೀಕು ಕ್ಲಾಸಸ್ಗಳು ಶುರು ಆಗ್ತಾ ಇದೆ. ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಹದಿನೈದು ದಿನಗಳ ಕಾಲ ಈ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಗಳು ನಡೆಯುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ.
nakshatra nadi ತರಗತಿಗೆ ಸೇರಿ ಹಾಗೂ ಕೇವಲ ಹದಿನೈದು ದಿನಗಳಲ್ಲಿ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಸಿದ್ಧಪಡಿಸಿರುವ ಗೋಲ್ಡ್ ಫ್ರೀ ಆಸ್ಟ್ರೋ ಆಪ್ ಮುಖಾಂತರ ನಮ್ಮ ಜೀವನದಲ್ಲಿನ ಮುಖ್ಯ ವಿಚಾರಗಳಾದ ಆರೋಗ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ವಿಚಾರ, ಆಸ್ತಿ, ಪ್ರಯಾಣ, ವ್ಯಾಜ್ಯದಂತಹ ವಿಚಾರಗಳ ಬಗ್ಗೆ ಜಾತಕದಲ್ಲಿ ಅತ್ಯಂತ ಸುಲಭ ರೀತಿಯಲ್ಲಿ ತಿಳಿಯಬಹುದಾಗಿದೆ. ಅರವತ್ತು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನಕ್ಷತ್ರ ನಾಡಿ ಜ್ಯೋತಿಷ್ಯವನ್ನು ಕಲಿಸಿಕೊಟ್ಟಿರುವ ಪಂಡಿತ್ ದಿನೇಶ್ ಗುರೂಜಿಯವರ ತರಗತಿಗಳಿಗೆ ಇಂದೇ ನೋಂದಾಯಿಸಿ. ಸುಲಭವಾದ ಮತ್ತು ಶಾಸ್ತ್ರೋಕ್ತವಾದ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಓಕೆ ಗುರುಜಿ, ಹೇಳ್ತಾ ಇದ್ರಿ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಬಗ್ಗೆ ಎಲ್ಲ.
ಈಗ ಜ್ಯೋತಿಷ್ಯ ನಂಬಲ್ಲ ಅಂತ ಹೇಳ್ತೀರಾ ಅಲ್ವಾ?
ಹ್ಮ್
ಸೊ ಜ್ಯೋತಿಷ್ಯ ನಂಬಲ್ಲ ಅನ್ನೋರು ಮನೆಯಲ್ಲೆಲ್ಲ ದೇವ್ರಿಟ್ಟಿಲ್ವಾ?
ಎಲ್ಲರ ಮನೇಲಿ ಇದ್ದೇ ಇರುತ್ತೆ.
ಇನ್ನೊಂದ್ಸತಿ ಕೇಳ್ತೀನಿ ವೀಕ್ಷಕರಿಗೆ, ನಿಮ್ಮ ಯಜಮಾನರು ಅಥವಾ ಇನ್ನೊಬ್ರು ಯಾರಾದರೂ ಜ್ಯೋತಿಷ್ಯ ನಂಬಲ್ಲ ಅನ್ನೋರು ಯಾರು ಇದ್ದಾರಾ?
ಹಾ ಹ್ಮ್
ಜ್ಯೋತಿಷಿ ನಂಬಲ್ಲ ಅನ್ನೋದು ಉತ್ತಮ, ಅಸ್ಟ್ರಾಲಜರ್ನ ನಂಬಲ್ಲ ಅನ್ನೋದು ಉತ್ತಮ. ಅಸ್ಟ್ರಾಲಜಿ ನಂಬಲ್ಲ ಅನ್ನೋದು ನಿಮ್ಮ ಮನೆಗಳಲ್ಲಿ ದೇವ್ರ ಫೋಟೋ ಇಟ್ಟಿದ್ದೀರಾ, ಪ್ರತಿನಿತ್ಯ ನಿತ್ಯ ಕಷ್ಟ ಅಂತ ಪ್ರೇ ಮಾಡ್ತೀವಿ. ಸೊ ನಿಮ್ಮ ಕಷ್ಟಕ್ಕೆ ಸ್ಪಂದಿಸಿಲ್ಲ ಅಂದಾಗ ನಾನು ದೇವರಿಲ್ಲ ಅಂತ ನಂಬೋ ನಂಬೋದಲ್ವಾ? ಆಬ್ವಿಯಸ್ಲಿ ಅಲ್ವಾ?
ಹ್ಮ್ ಹೌದು.
ಕರೆಕ್ಟ್ ಅಲ್ಲ? ಹಾಂ. ಸೊ ಈ ಕಡೆ ಇಲ್ಲಿ ಆಗಿಲ್ಲ ಅಂದಾಗ ಅಲ್ಲಿ ಆಗತ್ತೆ ಅನ್ನೋದು ಹಿಂಗೆ? ನಮ್ಮ ಕರ್ಮಫಲವನ್ನು ಸರಿದೂಗಿ ನೋಡೋಕ್ಕೆ ಜ್ಯೋತಿಷ್ಯ ಶಾಸ್ತ್ರ ನಮ್ಮ ಋಷಿಮುನಿಗಳು ಕಂಡುಹಿಡಿದಿದ್ದಾರೆ. ಅವ್ರಿಗೊಂದು ಅರ್ಥ ಆಯಿತು, ನಾವೆಲ್ಲ ನಿಂತಿರ್ತಕ್ಕಂಥದ್ದು ಒಂದು ಕರ್ಮಭೂಮಿಲಿ, ಕರ್ಮ ಫಲದ ಮೇಲೆ ನಾವು ಬಂದಿದ್ದೀವಿ. ಆ ಕರ್ಮ ಫಲದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಹಾಗನ್ಬಿಟ್ಟು ಬರೀ ಕೆಟ್ಟದೇ ಇಲ್ಲ. ಒಂದು ಏರಿಯಾದಲ್ಲಿ ಭಗವಂತ ಕೆಟ್ಟದ್ದು ಕೊಟ್ಟರೆ ಇನ್ನೊಂದು ಏರಿಯಾದಲ್ಲಿ ಒಳ್ಳೇದು ಕೊಡ್ತಿರ್ತಾನೆ. ಬಟ್ ಆದರೆ ಮನುಷ್ಯನ ಆಸೆಗಳು ಹೆಂಗೆ ಅಂತಂದರೆ ಎಲ್ಲಿ ಕಟ್ಟ ಕೆಟ್ಟದಿರುತ್ತೋ ಅದ್ರ ಬಗ್ಗೆನೇ ಆಲೋಚನೆ ಜಾಸ್ತಿ. ಯೋಚನೆ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ಒಂದು ಕಡೆ ಬರೀರಿ, ನಿಮ್ಗೆ ಏನೇನು ಚೆನ್ನಾಗಿದೆ ಅದೆಲ್ಲ ಒಂದು ಕಡೆ ಬರೀರಿ, ಎರಡನ್ನೂ ಒಂದು ಎರಡು ಸತಿ ನೋಡಿ, ಇದನ್ನು ಬಿಟ್ಟು ಅದನ್ನು ನೋಡಿ, ಅದನ್ನು ಕೊಟ್ಟಿದ್ದಾನಲ್ಲ ಆಲೋಚನೆ ಮಾಡಿ. ಸೊ jyotishya ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಯಾವುದು ನಿಮಗೆ ಕೆಟ್ಟದಿದೆ ಅದು ಎಲ್ಲಿವರೆಗೂ ಇರುತ್ತೆ ಅಂತ ನೋಡ್ಕೊಳ್ಳೋದು ಮಾತ್ರ jyotishya ಶಾಸ್ತ್ರ. ಆ ಕೆಟ್ಟದನ್ನು ಒಗೆದಾಕ್ಸೋಕ್ಕೆ ಎಲ್ಲೂ ಸಾಧ್ಯವೇ ಇಲ್ಲ ಜ್ಯೋತಿಷ್ಯದಲ್ಲಿ. ಈ ಕಡೆ ಒಳ್ಳೇದೇ ಒಳ್ಳೆ ಸೈಡ್ ಬರೋಣ. ಕೆಲವೆಲ್ಲ ಒಳ್ಳೇದಿದೆ, ಆರೋಗ್ಯ ಚೆನ್ನಾಗಿದೆ, ಚೆನ್ನಾಗಿ ತಿಂತಾ ಇದ್ದೀನಿ, ಬೆಳಿಗ್ಗೆ ಎದ್ದ ತಕ್ಷಣ ಹತ್ತು ಮಸಾಲೆ ದೋಸೆ ತಿಂದ್ರೂ ಆರೋಗ್ಯ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ನನಗೆ ಸಮಸ್ಯೆ ಇರೋದು ನನ್ನ ಗಂಡನಲ್ಲಿ, ಸಮಸ್ಯೆ ಇರೋದು ಹೆಂಡತಿ, ಅವಳು ದಿನ ಜಗಳ ಮಾಡ್ತಾಳೆ, ಅದು ಬಿಟ್ಟರೆ ಆರೋಗ್ಯ ಚೆನ್ನಾಗಿದೆ, ಮಸಾಲೆ ದೋಸೆ ಒಂದು ಹತ್ತು ಹೊಡಿತೀನಿ, ಕೇಸರಿ ಭಾತ್ ಹೊಡಿತೀನಿ, ಮಧ್ಯಾಹ್ನ ಸಿಕ್ಕರೆ ಒಂದು ಚಿಕನ್ ನಾಲ್ಕು ಪೀಸ್ ತಿಂತೀನಿ, ಇವೆಲ್ಲ ಚೆನ್ನಾಗಿರೋದು ಕೊಟ್ಟಿದ್ದಾನೆ. ನನಗೆ ಸಮಸ್ಯೆ ನನ್ನ ಹೆಂಡತಿದು, ಸಮಸ್ಯೆ ನನ್ನ ಗಂಡದ್ದು ಕೊಟ್ಟಿದ್ದಾನೆ, ಅದ್ರದ್ದು ಯೋಚನೆ ಜಾಸ್ತಿ, ಇದ್ರದ್ದು ಏನು ಆಲೋಚನೆ, ಅದು ಚೆನ್ನಾಗಿದೆ ಸರ್, ಆರೋಗ್ಯ ಚೆನ್ನಾಗಿದೆ, ಸೂಪರ್ ಸರ್, ತಿನ್ನೋದು ಏ ಸೂಪರ್ ಸರ್, ಬಟ್ಟೆ ಏ ಯಾವ್ದು ಬೇಕಾದ್ರೆ ಹಾಕೋತೀನಿ, ನನ್ನ ಇಷ್ಟ ಅದು, ನಮ್ಮ ತಂದೆ ಕೊಟ್ಟವ್ರು ದುಡ್ಡು ಬೇಜಾನು, ಇವತ್ತೊಂದು ಸೀರೆ ಹಾಕೋತೀನಿ, ಸಾಯಂಕಾಲ ಒಂದು ಸೀರೆ ಹಾಕೋತೀನಿ, ನೈಟ್ ಮಲ್ಕೊಳ್ಬೇಕಾದ್ರೆ ಒಂದು ಸೀರೆ ಹಾಕೊಳ್ತೀನಿ, ಅರ್ಥ ಆಯ್ತಾ? ಆ ರೀತಿಯಾಗಿರ್ತಕ್ಕಂಥ ವೈಭೋಗ. ಬಟ್ ನನಗೆ ಬಾಧೆ ಯಾವಾಗಲೂ ನನ್ನ ಗಂಡ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ಅಥವಾ ಇನ್ನೊಬ್ರು ಯಾರೋ ಸರಿ ಇಲ್ಲ, ಎಕ್ಸ್ ವೈ ಝಿ ಸರಿ ಇಲ್ಲ. ಸೊ ಇದು ಕೆಟ್ಟದ್ದು, ಇದು ಒಳ್ಳೆಯದು. jyotishya ಶಾಸ್ತ್ರದಲ್ಲಿ ಭಾಳ ಇಂಪಾರ್ಟೆಂಟಾಗಿ ನಾವು ಏನು ನೋಡ್ತೀವಿ ಅಂದರೆ, ಈ ನೀವು ಏನು ಕೆಟ್ಟದ್ದು ಹೇಳ್ತಾ ಇದ್ದೀರಾ, ಆ ಕೆಟ್ಟದ್ದು ಎಲ್ಲಿವರೆಗೂ ಇದೆ ಅಥವಾ ಹಿಂಗೇ ಇರುತ್ತಾ, ಅದೇ jyotishya ಶಾಸ್ತ್ರ. ಇನ್ನು ಒಳ್ಳೇದು ಯಾವುದಿದೆ ಅದನ್ನು ಇನ್ನೂ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೋದಾ ಅನ್ನೋ ಬಯಕೆ ಇರೋರಿಗೆ ಉಂಗುರ, ರುದ್ರಾಕ್ಷಿ ಪೂಜೆಗಳು ಅದಕ್ಕೆ ಬರುತ್ತೆ ಹೊರತು ಇದಕ್ಕೆ ಬರಲ್ಲ. ಪೂಜೆ ಯಾವಾಗ ವರ್ಕ್ ಆಗುತ್ತೆ? ಯಾವುದು ರನ್ನಿಂಗಲ್ಲಿ ಇದೆಯೋ, ಚೆನ್ನಾಗಿದೆಯೋ, ಪಾಸಿಟಿವ್ ಇದೆಯೋ ಅದಕ್ಕೆ ವರ್ಕ್ ಆಗುತ್ತೆ, ನೆಗೆಟಿವ್ ವರ್ಕ್ ವರ್ಕ್ ಆಗಲ್ಲ. ನಿಮಗೆ ಯಾವುದು ಸ್ವಲ್ಪ ಪಾಸಿಟಿವ್ ಇದೆಯೋ ಅದಕ್ಕೆ ಪೂಜೆಗಳು ವರ್ಕ್ ಆಗುತ್ತೆ, ಇದಾಗುತ್ತೆ. ಬಟ್ ನೀವೆಲ್ಲ ಹೋಗಿ ಪೂಜೆ ಮಾಡಿಸೋದು ಯಾವುದಕ್ಕೆ? ಯಾವುದು ವರ್ಕ್ ಆಗಲ್ವ, ಅದು ಕರ್ಮಬದ್ಧವಾಗಿರೋದು. How can you avoid karma? ಪುರಂದರದಾಸರೇ ಹೇಳಿರೋದೇನು, ಕನಕದಾಸರೇ ಹೇಳಿದರೇನು, ದಾಸಶ್ರೇಷ್ಠರು ಹೇಳಿರೋದೇನು, ಹಾಗೆ ಎಲ್ಲ ಮಠಾಧೀಶ್ವರರು, ಒರಿಜಿನಲ್ ಮಠಾಧೀಶ್ವರರು, ರಾಜಕೀಯದ ಮಠಾಧೀಶ್ವರು ಅಲ್ಲ ನಾನು ಹೇಳೋದು, ರಾಜಕೀಯದವರು ಅವ್ರ ಸಮುದಾಯ ಬೆಳೆಸಕ್ಕಿದ್ದಾರೆ, ಅವ್ರನ್ನ ಮಠಾಧೀಶ್ವರು ಅಂತ ನಾವು ಕರೆಯೋದೇ ಇಲ್ಲ. ಯಾರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮಾಡ್ತಾರಲ್ಲ ಅಂಥ ಮಠಾಧೀಶ್ವರರು, ಅವರು ಇಂಡಿವಿಜುವಲ್ ಅವರ ಮತದ ಮಠಾಧೀಶ್ವರರು, ಅವ್ರು ಅವ್ರನ್ನ ಬಿಟ್ಟು ಹೇಳ್ತಾ ಇದ್ದೀನಿ. ಅವ್ರು ಹೇಳೋದು ಅಷ್ಟೇ, ಕರ್ಮ ಅನುಭವಿಸ್ಲೇಬೇಕು ಅಂತ ಹೇಳ್ತಕ್ಕಂಥದ್ದು ಅಲ್ವಾ? ಆ ಥರ ಇರ್ಬೇಕಾದ್ರೆ ಅದನ್ನು ನೀವು ಹೋಗಿ ಪೂಜೆ ಪುನಸ್ಕಾರ ಕಮ್ಮಿ ಆಗಲಿ, ಮನೆ ಸಾಲ ಮಾಡಿಬಿಟ್ಟಿದ್ದೀವಿ, ಒಂದೇ ಒಂದು ಹೇಳ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀನಿ.
ಹಾಂ ಹ್ಞೂ
ಮನೆ ಸಾಲ ಮಾಡಿಬಿಟ್ಟಿದ್ದೀವಿ, ಪೂಜೆ ಗೀಜೆ ಮಾಡಿಸ್ಬಿಟ್ರೆ ಅವ್ರ ಗಂಡನಿಗೆ ನಲ್ವತ್ತು ಸಾವಿರ ಇರ್ತಕ್ಕಂಥ ಸಂಬಳ ನಾಲ್ಕು ಲಕ್ಷ ಆಗ್ಬಿಡುತ್ತೆ ಅಲ್ವಾ?
ಹ್ಞೂ ಇಲ್ಲ, ಆಗಲ್ಲ.
ಆಗುತ್ತಾ? ಇವರು ಅನ್ಕೊಳ್ಳೋದಂಗೆ ಸಾಲ ಮಾಡಿಬಿಟ್ಟಿರ್ತಾರೆ ನಲ್ವತ್ತು ಲಕ್ಷ, ಬರ್ತಾ ಇರೋದೆ ನಲ್ವತ್ತು ಸಾವಿರ.
ಓಕೆ.
ಒಂದು ಅದನ್ನು ಏನಾದ್ರು ಅವ್ರದ್ದು ಬೇರೆ ಸೈಟ್ ಇದ್ದರೆ ಮಾರಿ ಸಾಲ ತೀರಿಸ್ಕೋಬೇಕು, ಇಲ್ಲ ಅಂದರೆ ಈ ಮನೆ ಮಾರಿ ನೆಮ್ಮದಿಯಾಗಿರಬೇಕು. ಇದನ್ನು ಜ ಶಾಸ್ತ್ರ ಹೇಳುತ್ತೆ. ನಿಮಗೆ ಮುಂದೊಂದು ದಿವಸ ಯಾರಾದರೂ ಹೆಂಡತಿ ಕಡೆಯಿಂದ ದುಡ್ಡು ಬರೋದು, ಗಂಡನ ಕಡೆ ದುಡ್ಡು ಬರೋದು ತೋರಿಸುತ್ತೆ, ನಿಮ್ಮ ಸಾಲ ತೀರಿಸುತ್ತೆ ಅಂತ ಗೊತ್ತಾಗ್ಬಿಡುತ್ತೆ ಜ್ಯೋತಿಷದಲ್ಲಿ.
ಹಾಂ
ಅದು ಬಿಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸಿದ ತಕ್ಷಣ ನಿಮಗೆ ಮೇಲಿಂದ ಉದುರಂಗಿದ್ರೆ ಆ ಪೂಜೆ ಮಾಡಿಸೋನು ಫಸ್ಟ್ ಉದುರ್ಸ್ಕೋಬೇಕು ದುಡ್ಡು, ಅರ್ಚಕನ ಫಸ್ಟ್ ದುಡ್ಡು ಉದುರ್ಸ್ಕೋಬೇಕು. ಆಮೇಲೆ ಹೇಳ್ತಾನೆ ನೋಡ್ರಿ ಈ ಪೂಜೆ ಮಾಡಿ ನನಗೆ ಹೆಂಗೆ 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 ಉದುರಿತಾ ಇದೆ ನೋಡಿ, ಮೇಲಿಂದ ಬಂಗಾರಗಳು ಉದುರ್ತಾ ಇದೆ, ಹಂಗಿಲ್ಲ.
ಹಾಂ ಗುರುಜಿ.
ಓಕೆ, jyotishya ಸತ್ಯ, ಜ್ಯೋತಿಷಿಗಳು ಸುಳ್ಳು ಸುಳ್ಳು.
ಹ್ಞೂ
ಇದು ಪಬ್ಲಿಕ್ಕಿಗೆ ಮಾತ್ರ ಹೇಳ್ತಾ ಇದ್ದೀನಿ, ನೀವು ವಿಮರ್ಶೆ ನಿಮ್ಮದು.
ಓಕೆ ಗುರುಜಿ, ಸಾಕಷ್ಟು ಮಾಹಿತಿಯನ್ನು ಕೊಟ್ಟರೆ ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಇನ್ನು ವಿಶ್ವದೆಲ್ಲೆಡೆಯಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಗುರೂಜಿಯವರಿಂದ ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರಾದ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ ನೋಡಿ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿತಾ ರಮೇಶ್ ಅಂತ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. nakshatra nadi ನೋಡ್ತಾ ನೋಡ್ತಾ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನು ಅಗ್ನಿಹೋತ್ರ ಫಸ್ಟ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಟ್ರಯಲ್ ನೋಡೋಣ ಅಂತ ಬಂದಿದ್ದು. ಇವತ್ತು ನಾನು ನೈಂಟಿ ಫಸ್ಟ್ ಬ್ಯಾಚ್ನಲ್ಲಿ nakshatra nadi ಬೇಸಿಕ್ಸ್ ಆಫ್ ಅಸ್ಟ್ರಾಲಜಿ ಮಾಡಿ ಅಡ್ವಾನ್ಸ್ ಮಾಡಿ ಇವತ್ತು ನಾನು ಪಿ ಜಿ ಡಿ ಲೆವೆಲ್ಗೆ ಬಂದು ಇವತ್ತು ಮುಂದಿನ ದಿನಗಳಲ್ಲಿ ನಾನು ಪಿ ಎಚ್ ಡಿ ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗತ್ತೆ. ಇದರ ಮುಂಚೆ ನಾವು ಜ್ಯೋತಿಷ್ಯವನ್ನ ನೋಡ್ತಾ ಇದ್ದಿದ್ದೇ ಬೇರೆ ರೀತಿಯಲ್ಲಿ, ಇವಾಗ ನೋಡೋದು ತುಂಬಾ ಸೈಂಟಿಫಿಕ್ ಆಗಿ dinesh guruji ಅವರು ತುಂಬಾ ಚೆನ್ನಾಗಿ ಸರಳವಾಗಿ ಅತ್ಯದ್ಭುತವಾಗಿ ಹೇಳ್ಕೊಡ್ತಾರೆ.
ಕೇಳಿಸ್ತಾ ಇದೆಯಾ?
ಒಬ್ಬ ಕ- ನಾ ಜ್ಯೋತಿಷಿಯಾಗಿ ಏನೆಲ್ಲ ತಿಳ್ಕೊಂಡಿರ್ಬೇಕು ಅನ್ನೋದು ಖಂಡಿತ ಒಂದು ಸರಳವಾಗಿ ಹದಿನೈದು ದಿನದಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ ಹೇಳ್ಕೊಡ್ತಾ ಇದ್ದಾರೆ. ಖುಷಿ ಆಗತ್ತೆ. ಇವತ್ತು astrolight ಬಂದು ವರ್ಲ್ಡ್ ವೈಡ್ ಲಾಂಚ್ ಆಗ್ತಿದೆ. ನಾವು ಕೂಡ ನಕ್ಷ astrolight ಪ್ಯಾನೆಲ್ ನಲ್ಲಿ ಒಬ್ರು ಜ್ಯೋತಿಷಿಯಾಗಿ ಇದು ತುಂಬಾ ಒಂದು ಹೆಮ್ಮೆಯ ವಿಚಾರ. ಹೀಗೆ ಇದು world wide spread.
Ad India finance ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ. ಅಂದು ಇದೇ ನನ್ನ ಕೊನೆ ಚುನಾವಣೆ. ಇಂದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನದೇ ನಾಯಕತ್ವ.
This is going to be my last election.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಡೀತೋ ಅದೇ ರೀತಿ ನಡೀತದೆ.